ನಮಸ್ಕಾರ ವೀಕ್ಷಕರೇ, ಭೈರವ ನ್ಯೂಸ್ನ ಎಲ್ಲಾ ವೀಕ್ಷಕರಿಗೆ ಈ ನಿಮ್ಮ ಪೂರ್ಣಿಮಾ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಈ ದಿನ ಭಕ್ತಿಪೂರ್ವಕವಾದ ವಿಶೇಷ ವರದಿಯೊಂದನ್ನ ನಿಮಗಾಗಿ ತಂದಿದ್ದೇವೆ. ವೀಕ್ಷಕರೇ, ದಾವಣಗೆರೆ ಜಿಲ್ಲೆ ದೊಡ್ಡಬಾತಿ ಗ್ರಾಮದ ಶ್ರೀ ವಿಠ್ಠಲ ರುಕುಮಾಯಿ ಮಂದಿರದಲ್ಲಿ ಗ್ರಾಮದ ಎಲ್ಲಾ ಜಾತಿ ಧರ್ಮದ ಸಮಸ್ತ ಭಕ್ತರಿಂದ ಹದಿನೈದನೇ ವರ್ಷದ ದಿಂಡಿ ಮಹೋತ್ಸವವನ್ನು ಶನಿವಾರ ಸಂಜೆ ಏಳು ಗಂಟೆಗೆ ಮೂರ್ತಿ ಸ್ಥಾಪನೆ, ರಾತ್ರಿ ಎಂಟು ಗಂಟೆಗೆ ಕೀರ್ತನೆ ಮತ್ತು ಪ್ರವಚನ ಹಾಗೂ ಮರುದಿನ ಭಾನುವಾರ ಬೆಳಿಗ್ಗೆ ಐದು ಗಂಟೆಗೆ ಕಾಕಡಾರತಿ, ನಂತರ ಒಂಬತ್ತು ಗಂಟೆಗೆ ದೇವಸ್ಥಾನದಿಂದ ದಿಂಡಿ ಉತ್ಸವವು ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಶ್ರೀ ವಿಠ್ಠಲ ರುಕುಮಾಯಿ ಮೂರ್ತಿಗಳಿಗೆ ವಿವಿಧ ರೀತಿಯ ಅಲಂಕಾರದಿಂದ ದಿಂಡಿ ಮೆರವಣಿಗೆಯನ್ನು ಪಂಡರಿ ಸಂಪ್ರದಾಯ ಭಜನೆಯೊಂದಿಗೆ ಸಂಭ್ರಮದಿಂದ ಆಚರಿಸಲಾಯಿತು.
ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ದೇವಸ್ಥಾನದ ಆವರಣದಲ್ಲಿ ಸಂತ ಪೂಜಾ ಹಾಗೂ ಶ್ರೀ ಸಂತ ಸಮಾರಾಧನೆ ಕಾರ್ಯಕ್ರಮದೊಂದಿಗೆ ದೇವರಿಗೆ ಪೂಜೆ ಸಲ್ಲಿಸಿ ತೀರ್ಥ ಪ್ರಸಾದ ವಿನಿಯೋಗಿಸಿದ್ದ ಬಳಿಕ ಅನ್ನಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಅನೇಕ ಭಕ್ತಾದಿಗಳು ಈ ಸ್ಥಳದ ಶ್ರೀ ವಿಠ್ಠಲ ರುಕುಮಾಯಿಗೆ ಭಕ್ತಿ ಸೇವೆ ಮಾಡುವುದರಿಂದ ಅನೇಕ ರೀತಿಯ ಒಳಿತನ್ನ ಕಂಡಿರುವ ಬಗ್ಗೆ ನಮ್ಮ ಭೈರವ ನ್ಯೂಸ್ನೊಂದಿಗೆ ತಮ್ಮ ಪ್ರತಿಯೊಬ್ಬರ ಕುಟುಂಬದಲ್ಲಿ ಇರುವಂತಹ ಅನೇಕ ರೀತಿಯ ಕಷ್ಟಗಳು, ರೋಗ ರುಜಿನಗಳು ದೂರವಾಗಿ ಸುಖ, ಶಾಂತಿ, ನೆಮ್ಮದಿ ಹಾಗೂ ಐಶ್ವರ್ಯ ಲಭಿಸಿದ ಬಗ್ಗೆ ಮತ್ತು ಅನೇಕರು ಮದ್ಯ, ಧೂಮಪಾನ, ಗುಟ್ಕಾ ವ್ಯಸನಿಗಳು ಹಾಗೂ ಮಟ್ಕಾ, ಇಸ್ಪಿಟ್ ಇತರೆ ದುಶ್ಚಟವನ್ನ ಹೊಂದಿರುವವರು ಈ ದೇವರಿಗೆ ಬಂದು ಭಕ್ತಿಯಿಂದ ನಡೆದುಕೊಳ್ಳುವುದರಿಂದ ಅವರಿಗೆ ಎಲ್ಲ ಕೆಟ್ಟ ಹವ್ಯಾಸಗಳು ದೂರವಾಗಿ ಒಳ್ಳೆಯವರಾಗಿದ್ದಾರೆ ಎಂದು ಹೇಳಿದ್ರು. ಈ ದಿಂಡಿ ಮಹೋತ್ಸವವನ್ನು ಈ ಗ್ರಾಮದಲ್ಲಿ ಭಾವಸಾರ, ಕ್ಷತ್ರಿಯ ಮತ್ತು ಸಿಂಪಿ ಜನಾಂಗವಿಲ್ಲದಿದ್ದರೂ ಬೇರೆ ಎಲ್ಲ ಜಾತಿ ಧರ್ಮದ ಜನಾಂಗದ ಜನ ಒಗ್ಗಟ್ಟಿನಿಂದ ಕೂಡಿ ಈ ಗ್ರಾಮದಲ್ಲಿ ಶ್ರೀ ವಿಠಲ ರುಕ್ಕುಮಾಯಿ ಮಂದಿರ ಕಟ್ಟಿಸಿ ಕಳೆದ ಹದಿನೈದು ವರ್ಷದಿಂದ ದಿಂಡಿ ಮಹೋತ್ಸವ ಮಾಡುತ್ತಿದ್ದಾರೆ. ಮತ್ತು ಪ್ರತಿ ವರ್ಷ ಈ ಗ್ರಾಮದಿಂದ ಅನೇಕ ಪುರುಷರು ಮತ್ತು ಮಹಿಳೆಯರು ಕಾಲ್ನಡಿಗೆಯಲ್ಲಿ ಪಂಢರಾಪುರದವರೆಗೆ ಹೋಗಿ ಶ್ರೀ ವಿಠಲನ ದರ್ಶನ ಪಡೆದು ಬರುವುದು ಸಂಪ್ರದಾಯವಾಗಿದೆ. ಮತ್ತು ಭಾವಕ್ಷತ್ರಿಯ ಹಾಗೂ ಸಿಂಪಿಯ ಜನ ಬೇರೆ ತಾಲೂಕು ಜಿಲ್ಲೆಗಳಿಂದ ಪ್ರತಿ ವರ್ಷ ಈ ಗ್ರಾಮದ ದೇವಸ್ಥಾನಕ್ಕೆ ಬರುವುದು ವಿಶೇಷವಾಗಿದೆ. ಈ ಒಂದು ಪ್ರತಿಯೊಂದು ಕಾರ್ಯಕ್ರಮದ ಯಶಸ್ವಿಗೆ ಹಾಗೂ ದೇವಸ್ಥಾನದ ನಿರ್ಮಾಣಕ್ಕೆ ಮೂಲ ಕಾರಣಕರ್ತರಾದಂತಹ ಸಮಾಜ ಸೇವಕರು ಮತ್ತು ಶ್ರೀ ವಿಠಲ ದೇವಸ್ಥಾನ ಕಮಿಟಿಯ ಗೌರವ ಅಧ್ಯಕ್ಷರಾದಂತಹ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಹಾಲಿ ಸದಸ್ಯರಾದಂತಹ ಕೆಜಿ ಉಮೇಶ್ ರವರು ಸುಮಾರು ಇಪ್ಪತ್ತು ವರ್ಷದ ಹಿಂದಿನಿಂದಲೂ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ರೀತಿಯ ಸಹಾಯ ಮಾಡುವುದಲ್ಲದೆ ರಾತ್ರಿ ಹಗಲು ಎನ್ನದೇ ಭಕ್ತರ ಸೇವೆ ಮಾಡಲು ಸಿದ್ಧರಿದ್ದು ಈ ಒಂದು ದೇವಸ್ಥಾನದ ನಿರ್ಮಾಣಕ್ಕೆ ಮೂಲ ಕಾರಣಕರ್ತರಾಗಿದ್ದಾರೆ.
ಈ ದೇವಸ್ಥಾನದಲ್ಲಿ ಪ್ರತಿದಿನ ಯಾವುದೇ ರೀತಿಯ ಕಾರ್ಯಕ್ರಮಗಳು ನಡೆದರೆ ಅದಕ್ಕೆ ಇವರ ವೈಯಕ್ತಿಕ ಹೆಚ್ಚಿನ ಶ್ರಮವಿರುವುದು. ಇವರು ತಮ್ಮ ವೈಯಕ್ತಿಕವಾಗಿ ಹೆಚ್ಚಿನ ತನು ಮನ ಧನ ಕೊಟ್ಟು ಈ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾದಂತಹ ಶ್ರೀ ವಿಠಲನ ಪರಮ ಭಕ್ತರಾದಂತಹ ಉಪ್ಪಾರ್ ಸಿದ್ದಪ್ಪನವರು ಈ ದೇವಸ್ಥಾನಕ್ಕೆ ಬರುವ ಪ್ರತಿಯೊಬ್ಬರ ಭಕ್ತರು ಸಮಸ್ಯೆಗಳನ್ನ ಆಲಿಸಿ ಅವರ ಯಾವುದೇ ಸಮಸ್ಯೆ ಇದ್ದರೂ ಪರಿಹಾರಕ್ಕೆ ಸೂಕ್ತ ಮಾರ್ಗದರ್ಶನ ಕೊಟ್ಟು ಅನೇಕ ಸಮಸ್ಯೆಗಳನ್ನ ಸಹ ಸರಿಪಡಿಸಿದ್ದಾರೆ. ಹಾಗಾಗಿ ಉಮೇಶ್ ಮತ್ತು ಸಿದ್ದಪ್ಪನವರು ಈ ಪ್ರತಿಯೊಂದು ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾಗಿದ್ದಾರೆ ಎಂದು ಸ್ಥಳೀಯರು ನಮ್ಮ ಭೈರವ ನ್ಯೂಸ್ನೊಂದಿಗೆ ಹೇಳಿಕೊಂಡ್ರು. ಈ ಕಾರ್ಯಕ್ರಮದಲ್ಲಿ ಬಾಬಾ ಕ್ಷತ್ರಿಯ ಸಮಾಜದವರಾದ ಹರಿಭಕ್ತ ಪಾರಾಯಣ ಶ್ರೀ ಭಾನುದಾಸ್ ಮಹಾರಾಜ್ ಸರ್ವದೆ, ಚಂದ್ರಕಾಂತ್ ಮಹಾರಾಜ್ ವಾದೋನಿ, ಮಂಜುನಾಥ್ ಮಾಂಡ್ರೆ, ವಿಠಲ ವಸಂತ್ಕರ್, ಮಾರುತಿ ಸರ್ವದೆ ಮತ್ತು ಸಮಾಜ ಸೇವಕರು ಹಾಗೂ ಉದ್ದಿಮೆದಾರರಾದ Abarkar Jayaprakash, S Chandrappa, Mallaratti Raviyanna, H Ganesh, H Jagadish, Neelappara Ravi, Chandrappa Hari Appala, Ashok Abbarkar, G R Nagaraj, Ratnamma Madevapura, Vanitha Lakshmamma Hadrihalli, P M Nagaraj, ಎಲ್ಲ ಸಮಾಜದ ಮುಖಂಡರು, ಮಹಿಳೆಯರು, ಮಕ್ಕಳು ಪಾಲ್ಗೊಂಡಿದ್ರು. ವೀಕ್ಷಕರೇ, ದಯವಿಟ್ಟು ಭೈರವ ನ್ಯೂಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಆಲ್ ಎಂದು ಸೆಲೆಕ್ಟ್ ಮಾಡುವ ಮೂಲಕ ಪ್ರೋತ್ಸಾಹಿಸಲು ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇವೆ.
ಈ ಗ ವಿಠಲ್ ನಗರದ ದೇವಸ್ಥಾನ ಕಮಿಟಿಯ ಕಾರ್ಯದರ್ಶಿಯಾದ ಗಣೇಶಪ್ಪರು ನಮ್ಮೊಂದಿಗಿದ್ದಾರೆ. ಈ ವಿಠಲ್ ನಗರ ವಿಠಲ ದೇವಸ್ಥಾನದ ಮಹಿಮೆ, ಅದರ ಬಗ್ಗೆ ಹೆಚ್ಚಿನ ಒಂದು ವಿಷಯವನ್ನು ನಮ್ಮ ಮುಂದೆ ಹಂಚ್ಕೊತಿದ್ದಾರೆ. ಗಣೇಶಪ್ಪರು, ಈ ದೇವಸ್ಥಾನ ಬಗ್ಗೆ ಹೆಚ್ಚಿನ ಮಾಹಿತಿ ಹೇಳಿ.
ಈ ದೇವಸ್ಥಾನ ಬಂದಾಗ ಇಲ್ಲಿ ಭಾಳ ಜನ ನಾವು ಕುಡಿತಾ ಇದ್ವಿ. ಕುಡಿತಾ ಇರ್ಬೇಕು ಹಿಂಗೆ ಯಾರೋ ಹೇಳಿದರು, ಹಿಂಗೆಲ್ಲ ಹೋಗಿ ಇದ್ರಾಗೆಲ್ಲ ಕೈದಾಳೆಗ ಎಲ್ಲೋ ಒಂದು ಇಲ್ಲಿ ಪಕ್ಕದೂರು ಕೈದಾಳೆ ಐತೆ ಒಂದು ಇಪ್ಪತ್ತೈದು ಕಿಲೋಮೀಟ್ರು. ಅಲ್ಲಿದ್ದ ಮಾಲೆ ಹಾಕ್ತಾರೆ, ಕುಡಿಯೋದು ಬಿಡ್ತಾರೆ ಅಂತಂದು ಹೇಳಿದರು. ಅಲ್ಲಿ ಕೆಲವು ಜನ ಒಂದು ಹತ್ತು ಹದಿನೈದು ಜನ ಹೋಗಿ ಹಾಕ್ಸ್ಕೊಂಬಂದ್ವಿ ಒಂದು ಸರಿ. ಹಾಕ್ಸ್ಕೊಂಬಂದು ಅಲ್ಲಿಂದ ಮತ್ತು ಪ ಅವರು ಪಂಢರಪುರ ವಾರಕರಿ ಹಚ್ಚಿದ್ರು. ಆಮೇಲೆ ಭದ್ರಾವತಿ ಹತ್ರ ಗೊಂದಿ ಸಮಾಜ ಅಂತ ಐತೆ, ಗೊಂದಿ ಆಶ್ರಮ. ಆ ಸ್ವಾಮಿಯವ್ರನ್ನೆಲ್ಲ ನಮ್ಮ ಕಾಂಟ್ಯಾಕ್ಟಾಗಿ ಅಲ್ಲಿಂದ ಅವ್ರ ಜೊತೆಗೆ ಪಂಢರಪುರ ಹೋದ್ವಿ. ಹೋಗಿ ಮೊದಲನೇ ವರ್ಷವೇ ಅಲ್ಲೇ ಹೊಳೆ ದಂಡೆ ಕೂತ್ಕೊಂಡು ನಮ್ಮೂರಾಗ ಒಂದು ಬ ದೇವಸ್ಥಾನ ಮಾಡಬೇಕು ಅಂತಂದು ಅಂದ್ಕೊಂಡು ಬಂದ್ವಿ. ಅಲ್ಲಿಂದ ಬಂದಾಗ ಇಲ್ಲಿ ಸುಮಾರು ಒಂದು ಸಾವಿರಾರು ಜನ ಮಾಲೆ ಹಾಕಿದ್ವಿ. ಮಾಲೆ ಒಟ್ಟು ಪ್ರತಿ ಸರಿ ಕಾರ್ತಿಕ ಏಕಾದಶಿಗೆ ನೂರಾರು ಜನ ಹೋಗ್ತೀವಿ, ಒಟ್ಟಿಗೆ ಹೋಗ್ತೀವಿ. ಒಟ್ಟಿಗೆ ಎಲ್ಲ ಅನ್ನ ಪ್ರಸಾದ, ದರ್ಶನ ಎಲ್ಲ ಮುಗ್ಸ್ಕೊಂಡು ಒಟ್ಟಿಗೆ ಬಂದು ಇಲ್ಲೇ ದೇವ್ರ ಹಿಂದಕ್ಕೆ ಕಳಿಸ್ತೀವಿ ಬಂದು. ಅಲ್ಲಿಂದ ಸುಮಾರು ಇಲ್ಲಿ ನಾವು ನಮ್ಮ ಅಧ್ಯಕ್ಷರು ಸಿದ್ದಾಪುರ ಅಂತ ಇದ್ದಾರೆ, ನೀರ್ಗಂಟೆ ಸಿದ್ದಾಪುರ ಅಂತ. ಅವ್ರು ಮೊದಲೇ ಊರಾಗೆಲ್ಲ ನೀರು ಬಿಡೋರು, ಈಗ ರಿಟೈರ್ಡ್ ಆಗಿದ್ದಾರೆ. ಅವರು ಇಲ್ಲಿ ದೇವ ದೇವಸ್ಥಾನ ಸೇವೆ ಮಾಡ್ಕೊಂತ ಬಂದವ್ರಿಗೆ ಮಾಲೆ ಹಾಕೋದು, ಅವ್ರಿಗೆ ಕುಡಿಯೋದು ಹೆಂಗೆ ಬಿಡಬೇಕು, ಏನು ಇದು ಈ ದೇವ್ರದ್ದು ಏನಾಗುತ್ತೆ ಕುಡಿಯೋದು ಬಿಟ್ಟರೆ ಅಂತಂದು ಎಲ್ಲ ಹೇಳಿ ಮಾಲೆ ಹಾಕ್ತಾಯಿದ್ದಾರೆ. ಇಲ್ಲಿ ಮಾಲೆ ಹಾಕ್ಸ್ಕೊಂಡ್ರು ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಅಂತೂ.
ವೀಕ್ಷಕರೇ, ಸುಮಾರು ಹದಿನೈದು ವರ್ಷದಿಂದನೂ ಇಲ್ಲಿ ಮಹಿಳೆಯರು ದಿಂಡಿ ಉತ್ಸವದಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ ಮತ್ತು ವಿಠಲನ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆನೂ ಹೆಚ್ಚಿನ ಮಾಹಿತಿ ಕೇಳೋಣ ಬನ್ನಿ. ಅಮ್ಮರೇ, ಇಲ್ಲಿ ಆಚರಣೆ ಮಾಡೋದ್ರ ಬಗ್ಗೆ.
ನಾವು ಇಲ್ಲಿ ಮುಂಚೆ ಪಾದಯಾತ್ರೆಯೂ ಬರ್ತಾಯಿತ್ತು ಇಲ್ಲಿ. ಇವ್ರ ತಂದೆ ಮಾರ್ತಪ್ಪಾಜಿ ಅಂತಂದು ಅವ್ರ ಜೊತೆ ಬರ್ತಾಯಿದ್ವಿ ನಾವು ಪಾದಯಾತ್ರೆ ನಲ್ವತ್ತು ವರ್ಷ. ಅವಾಗಿನ್ನೂ ದೇವಸ್ಥಾನ ಇರಲಿಲ್ಲ. ಅವಾಗಿಂದನೂ ಬಂದು ನಾವು ಪಂಢರಿ ಸಂಪ್ರದಾಯ ಎಲ್ಲ ಭಾಗವಹಿಸ್ತಿದ್ವಿ. ಪಾದಯಾತ್ರೆಗೆಲ್ಲ ಬಂದು ಇಲ್ಲಿಂದ ಅವರಿಗೆಲ್ಲ ಕಳಿಸಿ ಪಂಢರಾಪುರಕ್ಕೆ ಹಂಗೆಲ್ಲ ಹೋಗಿ ಬರ್ತಿದ್ವಿ. ಆಮೇಲೆ ಇಲ್ಲಿ ದೇವಸ್ಥಾನ ಆಯಿತು. ಆಮೇಲೆ ಅವರು ಮಾರ್ತಪ್ಪಾಜಿಯವ್ರಿಗೆ ಕೇಳಿದ್ರು, ನಾವು ದಿಂಡಿ ಮಾಡಬೇಕು ಹೇಗೆ ಏನು ಅಂತ ಈ ಭಾಗದ ಜನ ಕೇಳಿದಾಗ ನಾಮದೇವ ಸ್ವಾಮಿಯವರು ಅಂತಿದ್ದಾರೆ, ಭದ್ರಾವತಿ ಪುಟ್ಟ ಪಂಡರಿ, ಆ ನಾಮದೇವ ಸ್ವಾಮಿಯವ್ರು ಕರ್ತಂದರು.
ಪ್ರತಿ ವರ್ಷವೂ ದಿಂಡಿ ಉತ್ಸವವನ್ನು ನಡೆಸ್ಕೊಡ್ತಂತಹ ಇನ್ನೊಬ್ಬರು ಹಿರಿಯ ಮಹಿಳೆಯವರು ನಮ್ಮ ಜೊತೆಗಿದ್ದಾರೆ, ಅವರಿಂದ ಕೇಳೋಣ ಬನ್ನಿ. ಅಮ್ಮರೇ, ಪ್ರತಿ ವರ್ಷವೂ
ನಮಸ್ತೆ ರೀ. ನಮಸ್ತೆ, ನನ್ನ ಹೆಸರು ರತ್ನಮ್ಮ ಪೂಜಾರು. ನಮಗೆ ಪಾಂಡುರಂಗನ ಸಂಪ್ರದಾಯ ಏನು ಅಂತ ನಮಗೆ ಮುಂಚೆ ಗೊತ್ತಿರಲಿಲ್ಲ. ಆಮೇಲೆ ನಮ್ಮ ಬೌಸಾರ ವಿಠಲ್ ಮಂದಿರ ಅಲ್ಲಿಂದ ಪೂಜಾರಿಂದ ನಮ್ಮ ತಂದೆ ತಾಯಿ ಅಲ್ಲಿ ಹೋಗಿ ನಾವು ಬರಬೇಕು ಪಂಢರಾಪುರಕ್ಕೆ, ಆದರೆ ನಾವು ಲಿಂಗಾಯತರು, ನಾವು ಬರಬೇಕೋ ಬೇಡ ಅಂತ ಅವ್ರು ಕೇಳಿದರು. ಆವಾಗ ತಾತಸ್ಕರ್ ವೆಂಕಣ್ಣವ್ರು ಏನಂತ ಹೇಳಿದ್ರು ರೀ, ಇದಕ್ಕೆ ಜಾತಿ ಭೇದ ಏನು ಅಂತ ಇಲ್ಲ, ಏನಂದರೆ ಸಮುದ್ರ ಇದ್ದಂಗೆ ಇದು, ಆದರೆ ನೀವು ಭಕ್ತಿ ಮುಖ್ಯ ಹೊರತು ಇದನ್ನ ವ್ಯಕ್ತಿ ಮುಖ್ಯ ಅಲ್ಲ, ಭಕ್ತಿ ಮುಖ್ಯ ಅಂತ ಅವ್ರು ಹೇಳಿದರು. ಆಯಿತು, ನಾವು ಬರಬೇಕು ಅಂತ ಇದೀವಿ ಅಂತೇಳಿ ನಮ್ಮ ತಂದೆಯವರು ಪಾದಯಾತ್ರೆ ಹೊಂಟ್ರಿ. ಆ ವರ್ಷ ಪಾದಯಾತ್ರೆ ಹೊಂಟ ಕೂಡಲೇ ರಾಣೆಬೆನ್ನೂರಾಗೆ ಅವರು ವೀಣ ಹಾಕಿ ನಿನ್ನ ಜನ್ಮ ಇರೋ ತನಕ ನೀನೇ ದಿಂಡಿ ಉತ್ಸವ ಮಾಡಬೇಕಪ್ಪ ಅಂತ ಹೇಳಿದರು. ನಮ್ಮ ತಂದೆಯವರು ಐವತ್ನಾಲ್ಕು ವರ್ಷ ಪಾದಯಾತ್ರೆ ಮಾಡಿದ್ರು ರೀ. ಅವರು ವೈಕುಂಠವಾಸಿ ಆದರು. ಈಗ ಅವರು ನಾಯಕನಹಟ್ಟಿ ಸುತ್ತಮುತ್ತ ಇರೋ ಭಕ್ತಾದಿಗಳು ಅವ್ರ ದೇಹ ಹೋದ್ರೆ ಏನಾಯ್ತು, ಆ ಆತ್ಮ ನಮ್ಮ ಹತ್ರ ಇದೆ, ನಾವು ಎಲ್ಲರೂ ಸೇರಿ ಮಾಡೋಣ, ಆದರೆ ನಿಮ್ಮ ಮನೆ.
ಅಂದರೆ ಈ ದಿಂಡಿ ಅಂದರೆ ಎಲ್ಲರ ಒಂದು ಸಮೂಹ. ಈ ದಿಂಡಿ ಅಂದರೆ ಎಲ್ಲರ ಸಮೂಹ. ಇಲ್ಲಿ ಜಾತಿ ಭೇದ ಯಾವುದೇ ಇಲ್ಲ. ಎಲ್ಲ ಜಾತಿಗಳಿಂದಲೂ ಕೂಡ ಯಾವ ಎಲ್ಲ ದ್ವೇಷ ಭಾವನೆ ಕಳೆದು ಒಮ್ಮೂಲಿನ ಸಮೂಹ ಆಗೋದು ದಿಂಡಿ ಉತ್ಸವ ಅಂತ ನಾವು ಹೇಳ್ತಾ ಇದ್ದೀವಿ. ಇಲ್ಲಿ ಸ ಎಲ್ಲರಿಗೂ ಅಧಿಕಾರ ಇದೆ ನಾಮಸ್ಮರಣೆ ಮಾಡಲಿಕ್ಕೆ. ಅದೇ ಜಾತಿಯವರು ಮಾಡಬೇಕು, ಇದೇ ಜಾತಿಯವರು ಮಾಡೋಂತ ಏನಿಲ್ಲ. ನಮ್ಮ ತುಕಾರಾಮ್ ಮಹಾರಾಜರು ಅತಿ ವಿಶೇಷವಾಗಿ ಸಾಧು ಸಂತರು ಈ ಒಂದು ಅಭಂಗದಲ್ಲಿ ಹೇಳಿದ್ದಾರೆ, ಸಕಳಾಸಿ ಯಥೆ ಆ ಹೇ ಅಧಿಕಾರ ಕಲಿಯುಗಿ ಉದ್ಧಾರ ಹರಿಚಿನಾಮೆ. ಈ ಕಲಿಯುಗದಲ್ಲಿ ಉದ್ಧಾರ ಆಗಬೇಕಾದ್ರೆ ಹರಿಯ ನಾಮಸ್ಮರಣೆ ಒಂದೇ ಇದೆ. ಯಜ್ಞ ಯಾಗಾದಿಗಳು ಇಲ್ಲಿ ನಡೆಯಲ್ಲ. ಯಜ್ಞ ಯಾಗಾದಿಗಳು ಋಷಿಮುನಿಗಳು ಆಗ ಹೋದರು, ಆದರೆ ಯಜ್ಞ ಯಾಗಾದಿಗಳು ಮಾಡಬೇಕಾದ್ರೆ ಪವಿತ್ರ ಸ್ಥಳ ಇಲ್ಲ ಕಲಿಯುಗದಲ್ಲಿ. ಕಲಿಯುಗದಲ್ಲಿ ಭಗವಂತನ ನಾಮಸ್ಮರಣೆ ಮಾಡಬೇಕಾದ್ರೆ, ಕಲಿಯುಗದಲ್ಲಿ ಭಗವಂತನ ಪ್ರಾಪ್ತಿ ಮಾಡ್ಕೋಬೇಕಾದ್ರೆ ಹರಿನಾಮ ಉಚ್ಚಾರಣೆ ಒಂದೇ. ಆದರೆ ಇಲ್ಲಿ ಹರಗುನೂ ಭೇದ ಇಲ್ಲ, ಹರಿಗುನೂ ಭೇದ ಇಲ್ಲ. ಹರಿಹರ ಭೇದ ನಾಹಿ ನಕ ಕರುವಾದ ಏಕ ಏಕಾಚ ಹೃದಯ ಗೋಡಿ ಸಾಕರೆ ಚಟಾಯಿ ತುಕಾ ತುಕೋಬಾರರು ಹಲವಾರು ಅಭಂಗದಲ್ಲಿ ಬಿಡಿಸಿಕೊಟ್ಟಿದ್ದಾರೆ. ಆದರೆ ಪಂಢರಪುರದ ಪ್ರಥಮ ವಾರಕರು ಯಾರಪ್ಪ ಅಂದರೆ ಅದು ಶಿವನೇ ಇದ್ದಾನೆ, ಶಿವನೇ ಪರಮೇಶ್ವರನೇ ಇದ್ದಾನೆ. ಇಲ್ಲಿ ಮಹಾಯೋಗ ಪೀಠೆ ತಟೇ ಭೀಮರತ್ಯ ವರಂ ಪುಂಡರೀಕಾಯ ಧಾತು ಮುನೇಂದ್ರ ಸಮಾಗತ್ಯ ತಿಷ್ಟಂತಮಾನಂದ ಕಂದಂ ಪರಬ್ರಹ್ಮಲಿಂಗಂ ಭಜೆ ಪಾಂಡುರಂಗಂ. ಹರಿ ಮತ್ತು ಹರದ ಭೇದವಿಲ್ಲ. ಆ ಹರಿ ಎಲ್ಲಿದ್ದಾನಪ್ಪ ಅಂದರೆ ಹರನ ಹೃದಯದಲ್ಲಿದ್ದಾನೆ. ಆ ಹರ ಎಲ್ಲಿದ್ದಾನೆ ಅಂದರೆ ಹರಿ ಹೃದಯದಲ್ಲಿದೆ. ಒಂದೇ ನಾಣ್ಯದ ಎರಡು ಮುಖಗಳು. ಇದೇ ಒಂದು ವಾರಕರಿ ಸಂಪ್ರದಾಯ ಇದೆ. ಪ್ರತಿಯೊಂದು ಜಾತಿಯಲ್ಲೂ ಕೂಡ ಈ ವಾರಕರಿ ಸಂಪ್ರದಾಯದಲ್ಲಿ.
ದಿಂಡಿ ಉತ್ಸವ ಅಂದರೆ ತಿಂಡಿ ಉತ್ಸವ ಅಲ್ಲ. ಯಾಕಂದರೆ ಪ್ರತಿಯೊಬ್ಬರಿಗೂ ಜ್ಞಾನದ ಒಂದು ಸಂಕೇತ.
ಅದ್ರ ಬಗ್ಗೆ ನಾವು ಐ ಮಾಡ್ತೀವಿ. ಅದಿಲ್ಲಿ ಕುಣ್ಕೊಂತ ಭಗವಂತನ ಗುಣಗಾಯನ ಆವಡಿ ಏಚಿ ಮಾಜಿ ಸರ್ವ ಜೋಡಿ ಪದ್ಮನಾಭ ಜೋಡಿಲ. ದೇಹದೊಳಗೆ ಪರಮಾತ್ಮದನ, ಎಲ್ಲರಲ್ಲಿ ಹೃದಯ ಮಧ್ಯೆ ರಾಮದನ. ಆದ್ರೆ ಭಗವಂತನ ಸೇವೆ ಮಾಡೋಕೆ ಇಂಥದ್ದಿಷ್ಟ ಇಲ್ಲಿ ಯಾವ ಬಾತಿ ಗ್ರಾಮದಲ್ಲಿ ನಮಗೆ ಪ್ರತಿ ಸಲನೂ ವರ್ಷ ವರ್ಷ ಎಲ್ಲರಿಗೂ ವಿಜೃಂಭಣೆಯಿಂದ ಸೇವೆ ಮಾಡ್ತಾರಲ್ಲ, ಅದು ಧನ್ಯವಾದಗಳು ಅವ್ರಿಗೆ ಅರ್ಪಿಸ್ತಾ ಇಂದು ಅನೇಕ ದಿಂಡಿ ಕಾರ್ಯಕ್ರಮ ನಡೀಲಿ, ಎಲ್ಲರೂ ಸೇವಾ ಭಾಗಿಯಾಗ್ರಿ. ದಿಂಡಿ ಅಂದ್ರೆ ಕೂಡಿ ಉಣ್ಣೋದು, ಕೂಡಿ ಪ್ರಪಂಚದಲ್ಲಿ ಸೇವೆ ಮಾಡೋದು, ಭಗವಂತನ ಆರಾಧನೆ ಮಾಡಬೇಕು. ಇವನ ಭಗವಂತ ಚಿಂತನೆ ಮಾಡ್ಬೇಕು. ಚಿಂತನ ಮಂಥನ ಮಾಡಿದ್ರೆ ಭಗವಂತ ನಮ್ಗೆ ಆರೋಗ್ಯವಾಗಿರ್ತಾನೆ, ಯಾವ ಕಾಯಿಲೆನೂ ಬರೋಂಗಿಲ್ಲ. ಠ ಅಂದ್ರೆ ಹೃದಯದೊಳಗೆ ಠ ಅಂದಟ್ಕಿನ ಅದು ಟ ಒಂದು ವಿಠ್ಠಲನ ಒಂದು ನಾಮಸ್ಮರಣೆ ಮಾಡೋದ್ರಿಂದ ದೇಹದಲ್ಲಿ ಅಂಗಾಂಗಗಳು ಕೂಡ ಠ ವಿಠ್ಠಲ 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 ಅನ್ನುವ ಒಂದು ಕ್ಷಮ ಬರುತ್ತದೆ. ಎಲ್ಲರಿಗೂ ಧನ್ಯವಾದಗಳು. ಈ ಟಿ ವಿಯವರು ನಮಗೆ ಧನ್ಯ ಭಾಳ ಆನಂದವಾಗಿ ನಮಗೆ ಸೇವೆ ಕೊಡಿಸಿದ್ದಾರೆ.
ಸಿಂಪಿಗೆ ಜನ ಮನೆತನ ಒಂದೇ ಇರೋದಿಲ್ಲಿ, ಆದರೂ ಇತರೆ ಎಲ್ಲ ಸಮುದಾಯದ ಜನಾಂಗದವರು ಸೇರಿ ಇಲ್ಲಿ ಒಂದು ವಿಠಲ ಮಂದಿರ ಸ್ಥಾಪನೆ ಮಾಡಿದ್ದಾರೆ. ಆ ಸ್ಥಾಪನೆ ಮಾಡಿದ ಮೇಲೆ ಅನೇಕ ಜನ ತಮ್ಮ ಮ ಒಳಿತು ಕಂಡಿದ್ದಾರೆ ಮತ್ತು ದುಶ್ಚಟಗಳನ್ನು ಬಿಟ್ಟಿದ್ದಾರೆ. ಇಲ್ಲಿ ಪ್ರತಿದಿನ ಭಜನೆ, ಪೂಜೆ ಪುನಸ್ಕಾರಕ್ಕೆಲ್ಲ ಪಾಲ್ಗೊಳ್ತಾ ಇದ್ದಾರೆ. ಅದ್ರ ಬಗ್ಗೆ ಇವ್ರ ಕಡೆಯಿಂದ, ಭಕ್ತರ ಕಡೆಯಿಂದ ಏ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಬನ್ನಿ ಸರ್.
ಮೊದಲನೇದಾಗಿ ರಾಮಕೃಷ್ಣ ರೀ. ಈ ಬಾತಿ ಗ್ರಾಮದಲ್ಲಿ ಮೊದಲು ದಿಂಡಿ ಉತ್ಸವ ಅನ್ನೋದು ಮಂದಿರ ಅನ್ನೋದು ಇದ್ದಿಲ್ಲ, ಏನೂ ಇದ್ದಿಲ್ಲ. ಇಲ್ಲಿ ಸುಮಾರು ಜನರು ದುಶ್ಚಟಕ್ಕೆ ಒಳಗಾಗಿದ್ರು. ಧೂಮಪಾನ, ಮದ್ಯಪಾನ ಈ ಥರ ದುಶ್ಚಟದಲ್ಲಿ ಒಳಗಾದಾಗ ಈ ಊರಿನ ಕೆಲವರು ಹಿರಿಯರು ವಿಚಾರ ಮಾಡಿ ಏನು ಮಾಡ್ಬೇಕಂತ ವಿಚಾರ ಮಾಡಿದಾಗ ಅವರೆಲ್ಲ ಒಂದ್ಸಲ ಏನೋ ಒಬ್ಬರು ಗುರುಗಳ ಹತ್ರ ಹೋಗಿ ಪಂಢರಪುರದಲ್ಲಿ ಹೋಗಿ ವಿಚಾರ ಮಾಡಿದಾಗ, ಇಲ್ಲ ಈ ರೀತಿ ನೀವು ಒಂದು ಮಂದಿರ ಕಟ್ಟಿರಿ, ತುಳಸಿ ಮಾಲೆಯನ್ನು ಧರಿಸ್ರಿ, ಆ ಮಾಲೆ ಧರಿಸೋದ್ರಿಂದ ನೀವು ದುಶ್ಚಟದಿಂದ ದೂರ ಇರ್ತೀರ ಅಂದಾಗ ಅವಾಗೇ ಇಲ್ಲಿ ಗ್ರಾಮಸ್ಥರೆಲ್ಲ.
ಸುಮಾರು ಇಪ್ಪತ್ತು ವರ್ಷ ಕಾಲ ಹಿಂದಿನಲ್ಲಿ ಸಣ್ಣ ಪ್ರಮಾಣದಲ್ಲಿ ಈ ಒಂದು ದಂಡಿ ಉತ್ಸವ ನಮ್ಮ ಸಿದ್ದಾಪುರ ನೇತೃತ್ವದಲ್ಲಿ ನಡೀತಾ ಇತ್ತು. ಆವಾಗ ಎಲ್ಲೂ ಜಾಗ ಇರಲಿಲ್ಲ, ದೇವಸ್ಥಾನ ಇರಲಿಲ್ಲ. ನಾವು ಅಲ್ಲೊಂದು ಶಾಲೆ ಗುಡಿ ಹತ್ರ ಮಾಡ್ತಿದ್ವಿ. ಅದಕ್ಕೆಲ್ಲ ನಾವೇ ಎಲ್ಲ ಸೇರ್ಕೊಂಡು ಮಾಡ್ತಾಯಿದ್ವಿ. ಇತ್ತೀಚಿನ ದಿನಗಳಲ್ಲಿ ಇದು ಬೆಳೆದು ಇವತ್ತೊಂದು ಸಿದ್ದೇಶ್ವರ ದೇವಸ್ಥಾನದ ಜಾಗದ ಕೆಳಗಡೆ ಒಂದು ದೇವ ಜಾಗ ಕೊಟ್ಟರು. ಆವಾಗ ಪಂಚಾಯತಿ ಮೆಂಬರ್ ನಾವು ಇದ್ವಿ. ಅವಾಗ ಅವಾಗ ಒಂದು ಸ್ಯಾಂಕ್ಷನ್ ಮಾಡಿಕೊಟ್ಮೇಲೆ ಈ ಒಂದು ಪಾಂಡುರಂಗನ ದೇವಸ್ಥಾನ ಆದಮೇಲೆ ಸುಮಾರು ಜನ ಇಲ್ಲಿ ಕುಡಿಯೋದು ಬಿಟ್ಟು ಇವತ್ತು ಒಳ್ಳೆಯ ವ್ಯಕ್ತಿಗಳಾಗಿದ್ದಾರೆ. ಸಮಾಜಕ್ಕೆ ಇದೇನಪ್ಪ ಅಂತಂದರೆ ಈ ಕುಡಿತದಿಂದ ಹೊರಗೆ ಬಂದುಬಿಟ್ಟು ಈ ಒಂದು ಮಾಲೆಯನ್ನು ಧರಿಸ್ಕೊಂಡು ಬಿಟ್ಟು ಎಲ್ಲ ಪಾಂಡುರಂಗಗಳು ಎಲ್ಲರಿಗೂ ಒಳ್ಳೇದು ಮಾಡಿಬಿಟ್ಟು ಇವತ್ತು ನಮ್ಮ ಊರಲ್ಲೊಂದು ಉತ್ತಮವಾದಂಥ ಕಾರ್ಯಕ್ರಮ ದಿಂಡಿ ಸುಮಾರು ಈಗ ಹದಿನೈದನೇ ವರ್ಷ ಇದು ದಿಂಡಿ ಉತ್ಸವ ನಡೀತಾ ಇರೋದು. ಭಾಳ ವಿಜೃಂಭಣೆ ನಡೀತಾ ಇದಕ್ಕೆ ಎಲ್ಲರೂ ಊರಿನ ಎಲ್ಲ ಗ್ರಾಮಸ್ಥರು ಸಹಕಾರ ಕೊಡ್ತಾರೆ. ಅದೇ ರೀತಿಯಾಗಿ ಅವರ.
ಮಾತಾಡೋ ದೇವರಂದರೆ ಶ್ರೀ ಶ್ರೀ ಭದ್ರಾವತಿ ನಾಮದೇವಾನಂದ ಭಾರತಿ ಪುಟ್ಟ ಪಂಡರಿ ಗೋಂದಿ ಮಠ. ಆ ಮಠಕ್ಕೆ ನಾವು ಸೇರಿದರು. ಈಗ ನಮ್ಮ ಗುಡಿನ ಸ್ಥಾಪನೆ ಮಾಡಿ ಅವರು ವೈಕುಂಠ ವಾಸ ಆಗಿದ್ದಾರೆ. ಈಗ ನಮಗೇನು ತಿಳಿದಿಲ್ಲ, ಅವ್ರೇನು ಪಾಯ ಹಾಕಿ ಕೊಟ್ಟಿದ್ದಾರೋ ಅದನ್ನೇ ನಮ್ಮೂರಲ್ಲಿ ಮೂರ್ತಿ ಸ್ಥಾಪನೆ ಮಾಡಿ ಗುಡಿ ಕಟ್ಟಿಸಿ ಎಲ್ಲ ಮುಗಿಸಿ ಸ್ಥಾಪನೆ ಮಾಡಿ ಸ್ವಾಮೀಜಿಯರು ರಾಮಕೃಷ್ಣರು ವೈಕುಂಠ ವಾಸ ಆದರು. ಮತ್ತು ನಾವು ತಿರುಗ ಅವ್ರು ಹೇಳಿದಂತೆ ಮತ್ತೆ ಒಂದು ವಿಜ್ಞಾಪನೆ ಏನಂದರೆ, ಇಲ್ಲಿ ಕರ್ನಾಟಕದಲ್ಲಿ ತೇರಿಲ್ಲ, ಒಂದು ತೇರು ಮಾಡ್ಬೇಕಂತ ಸಂಕಲ್ಪ ಮಾಡಿದ್ದೀವಿ. ಅದು ಹದಿನೈದು ಲಕ್ಷ ಹತ್ತು ಲಕ್ಷ ರೂಪಾಯ್ದು ತೇರು ಕೂಡ ಮಾಡಿಸಿದ್ದೀವಿ. ವರ್ಷ ಜನವರಿ ವೈಕುಂಠ ಏಕಾದಶಿಗೆ ನಮ್ಮ ತೇರು ಆಗ್ತೆ. ಪ್ರತಿ ವರ್ಷ ಇಲ್ಲಿ ನಮ್ಮ ಸಿದ್ದಣ್ಣ ನೀರ್ಗಂಟಿ ಇವರೆಲ್ಲ ಇಲ್ಲಿ ನಮ್ಮನ್ನು ಕರೆಸ್ತಾರೆ. ನಾವು ಬಂದು ಪಾಂಡುರಂಗ ಪಂಡಾಪುರ ಕಲಿಯುಗ ಉದ್ಧಾರ ಪಾಂಡುರಂಗ ಎಲ್ಲೆಲ್ಲಿ ಜಗತ್ತಲ್ಲಿ ತುಂಬಿ ಎಲ್ಲ ವೈಕುಂಠದ ಏನು ಪಂಢರೀಪುರದಲ್ಲಿ ವೈಕುಂಠ ಇದೆಯೋ ಅಲ್ಲಿ ಹಳ್ಳಿಹಳ್ಳಿಗೆ ಹಳ್ಳಿಹಳ್ಳಿಗೆ ಭಕ್ತಾದಿಗಳು ಕುಡಿಯೋದು ಮಾಂಸ ಮದ್ಯ ಎಲ್ಲ ಬಿಟ್ಟು ಉದ್ಧಾರ ಆಗಿ ಲೋಕ ಕಲ್ಯಾಣ ಆಗಲಂತ ಸ್ವಾಮೀಜಿಯವರು ಒಂದು ಪಾಯ ಮಾಡಿ.
ಏಕಗಾವು ಆಮೆ ವಿಠೋಬಾಚೆ ನಾಮ ಅಣಿಕಾಚೆ ಕಾಮ ನಾಯಿ ಐತಿ. ಅಂದರೆ ಎಲ್ಲ ಊರಿನ ಭಕ್ತರು ಒಂದೇ ಕಡೆ ಸೇರಿ ಒಂದು ಗುಡಿಯ ಕಾರ್ಯಕ್ರಮವನ್ನು ನಾವು ನಡೆಸಿಕೊಡ್ತೀವಿ. ನಾವು ಗದಗದಿಂದ ಬಂದಂಥ ಜೋಗಿ ಸಮಾಜದ ವತಿಯಿಂದ ಭಕ್ತಿ ಅಂದರೆ ಈಗ ಇಪ್ಪತ್ತೈದು ವರ್ಷ ಆಯಿತು ನಮ್ಮ ಪಾದಯಾತ್ರೆ ಮಾಡಲಿಕ್ಕೆ. ಆ ಭಗವಂತನಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ನಾಮ ಜಪದಲ್ಲಿ ಸುಖವನ್ನು ಕಾಣ್ತಾ ಇದ್ದೀವಿ. ಆ ಸುಖ ಏನಂದರೆ ವೈಷ್ಣವ ಸಂಗತಿ ಸುಖ ವಾಟೆ ಜೀವ. ಆ ಸತ್ಸಂಗದಲ್ಲಿ ನಮಗೆ ಅದನ್ನೇ ನಮಗೆ ಭಕ್ತಿ ಮಾರ್ಗದೊಳಗೆ ಆ ಭಕ್ತಿ ಇದೆ. ಅದನ್ನೇ ನಾವು ಈ ಜೀವ ಇರೋ ತನಕ ವಿಠ್ಠಲ ಅಂದರೆ ವಿ ಅಂದರೆ ವಿಧಾತ, ಟ ಅಂದರೆ ನೀಲಕಂಠ, ಲ ಅಂದರೆ ಲಕ್ಷ್ಮೀಕಾಂತ. ಹೀಗೆ ಆ ಭಗವಂತನ ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಕುಳಿತಾ.
ಇದಾಗಿತ್ತು ಇವತ್ತಿನ ನಿಮ್ಮ ಭೈರವ ನ್ಯೂಸ್.